ಚಪಾತಿ ಅಂಕರ ಮಾಡಿಟ್ಟೇನಿ, ಹಾಲು ಹಿಂಡ್ಕೊಂಬರ್ತೇನೆ ಹೋಗಿ. ಮೊದಲು ಡೈರೆಕ್ಟ್ ಹಾಕಕ್ಕ ಹೊತ್ತಕತಿ. ಅಕ್ಕನ ಮಾಡ್ವಲಕ್ಕ ಎಲ್ಲ ಪಲ್ಯಕ್ಕೂ ಹೆಚ್ಚಿ ಸಜ್ಜು ಮಾಡಿಟ್ಟೇನಿ. ಉಷ್ಟು ಥರ ಪಲ್ಯ ಹಾಕಿ ಮಾಡ್ವಲಕ್ಕ ನಾ ಹೋಗಿ ಹಾಲು ಅದು ಹಿಂಡ್ಕೊಂಬಂದು ಡೈರೆಕ್ಟ್ ಹಾಕಕ್ಕ ಅದು ಕೊಟ್ಟು ಬರ್ತೇನೆ ಹೋಗಿ. ಅಕ್ಕ.
ಬಂದೇನಿಲ್ಲ, ಅಲ್ಲಿ ಪೂಜೆ ಮಾಡಿ ಇದು ಚಪಾತಿ ಮಾಡಿದ್ಯಾವ?
ಹ್ಞೂ ಅಕ್ಕ, ಒಲಿ ಎಲ್ಲ ತೊಳೆದು ಇದನ್ನ ಇಬ್ಬತ್ತಿ ಪಟಾದ ಹಚ್ಚಿ ಕುಂಕುಮ ಹಚ್ಚಿ ಪೂಜೆ ಮಾಡಿದ್ನಕ್ಕ. ಚಪಾತಿ ಮಾಡ್ಯಾನಕ್ಕ. ಮತ್ತೆ ನೀವು ಚಪಾತಿ ಅದು ಲಟ್ಸಕ್ ಭಾಳ ಆಕತ್ತ ಅಂತ ಹೇಳಿ ನೀವು ಎಷ್ಟು ಥರ ಪಲ್ಯಕ್ಕೆಲ್ಲ ಹೆಚ್ಚಿ ಸಜ್ಜು ಮಾಡಿಟ್ಟೇನಕ್ಕ. ನೀವು ಇಷ್ಟು ಪಲ್ಯಕ್ಕೆ ಒಗ್ಗರಣೆ ಹಾಕಕ್ಕ ನಾ ಹೋಗಿ ಹಾಲು ಅದು ಹಿಂಡ್ಕೊಂಬರ್ತೇನಕ್ಕ. ಮತ್ತೆ ಡೈರೆಕ್ಟ್ ಮತ್ತೆ 9:30 ಅಂದ್ರೆ ಬಂದ್ ಮಾಡ್ತಾರಕ್ಕ ಡೈರೆ. ಅದಕ್ಕೆ ಹೋಲ್ಯಾಕ ನಾ ಹಾಲು ಹಿಂಡಕ್ಕ?
ಹ್ಞೂ ಹೋಗು, ನಾ ಹಿಂಡ್ಕೊಂಬರ್ಲಿ ಮತ್ತೆ?
ಬೇಡಕ್ಕ, ಪಲ್ಯಗಳು ನಾನು ಮಾಡ್ತಿದ್ದೆ, ಮತ್ತೆ ಹೊರಗೆ ಅದು ಕೊಡೋದೈತಿ, ಭಾಳ ಆಕತ್ತಲ್ಲಕ್ಕ ನನಗೂ. ಮತ್ತೆ ಭಾಳ ಅಡಿಗೆ ಇದು ಆಗಂಗಿಲ್ಲಕ್ಕ, ನೀನ ಮಾಡಕ್ಕ, ನಾ ಹೋಗಿ ಹಾಲು ಅದು ಹಿಂಡ್ಕೊಂಬರ್ತೇನೆ.
ಹ್ಞೂ ಅಷ್ಟು ಮಾಡ್ತೇವೆ ಹಂಗಾರೆ, ಹೋಗಂಗಾರ. ಏನು ಕಮಲಕ್ಕಾರ ಮತ್ತು ನೀಲ ಏನ ಅಡ್ಗಿದ ಮಾತಾಡಕತ್ತಾರ ಅಂತ ಅನ್ಕೋಬೋದ್ರಿ. ರೊಟ್ಟಿ ಪಂಚಮಿ ಅಲ್ರಿ, ರೊಟ್ಟಿ ಪಂಚಮಿ ಹಬ್ಬ ನೀನು ಮುಗ್ದೈತ್ರಿ. ನಮಗೂ ಹಬ್ಬದ ಗದಲ್ದಾಗ ಹಾಕಕ್ಕಾಗ್ಲಿಲ್ರಿ. ಹಾಗಾಗಿ ಒಂದೊಂದು ದಿನ ಹೆಚ್ಚು ಕಮ್ಮಿ ವಿಡಿಯೋಗಳು ಲೇಟಾಗಿ ಬರ್ತಿರ್ತಾವ್ರಿ. ದಯವಿಟ್ಟು ಕತೆಗಳನ್ನು ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ನಾವು ಎಲ್ಲರೂ ಓಣಿ ಒಳಗೆ ಗೆಳತಿಯರಿಗೆ ಅವ್ರು ಮಾಡಿದ ನಮಗೆ ಅಡುಗೆ ಕೊಡ್ತಾರೆ, ನಾವು ಮಾಡಿದ್ದು ಅವ್ರಿಗೆ ಕೊಡ್ತೀವಿ ರೀ. ಈಗ ಏನೆಲ್ಲ ಅಡುಗೆ ಮಾಡ್ತೀನಿ ತೋರಿಸ್ತೀನಿ ಬರ್ರಿ.
ಇದು ಪಲ್ಯ ಅದು ನೋಡ್ ಮಾಡ್ಬಿಡು ಕಮಲ, ಮತ್ತೆ ಎಲ್ಲಾರು ಕೊಡ್ತಾರ, ಮತ್ತೆ ಅವರು ನಾವು ಕೊಟ್ಟಿದ್ದವ್ರು ಅವ್ರು ಕೊಟ್ಟಿದ್ದು ನಮ್ಗೆ ಆಕತೆ. ಅದಕ್ಕೆ ನೋಡೇ ಮಾಡು ಪಲ್ಯ. ಮತ್ತೆ ಏನೇನು ಮಾಡತ್ತೀರಿ ಪಲ್ಯ?
ಅತ್ತಿಯರ ಮತ್ತು ನೀವು ನಿನ್ನೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಿರಿ, ಮಡಿಕೆ ಕಾಳು ಪಲ್ಯ ಮತ್ತು ಕೊರದಟ್ಟಿನ ಪಲ್ಯ ಮಾಡಿರಿ, ಬಟ್ ಬಾಣ ಮಾಡಿರಿ ಅಂತಂದ್ರಲ್ಲ, ಹಾಗಾಗಿ ಮತ್ತೆ ಇಷ್ಟು ಮಾಡಿದ್ರ ಅಂತಂದು ಮತ್ತು ಸಜ್ಜು ಮಾಡಿದ್ವಿ ರೀ ಅತ್ತಿಯಾರ.
ಹ್ಞೂ ನೋಡ್ಬಾ, ನಾನೇ ಹೇಳೇನಿ, ನನಗೆ ದ್ಯಾಸಿಲ್ಲ ನೋಡು. ಹೌದನ, ಚಪಾತಿ ಮಾಡಿದ್ರಿ ಈಗ?
ಎಲ್ಲ ಮಾಡಿದ್ಲ ರೀ ಅತ್ತಿಯಾರ. ನಿನಗೂ ಭಾಳ ಆಕತ್ತಕ್ಕ ಚಪಾತಿ ಅದು ಮಾಡಕ್ಕೆ, ನಾ ಚಪಾತಿ ಅದು ಲಟಿಸಿಟ್ಟು ಹೋಗ್ತೀನಿ. ಇದು ಪಲ್ಯಗಳು ನೀನ ಮಾಡಕ್ಕ, ಮತ್ತು ಅಡುಗೆನೂ ಭಾಳ ಆಕತಿ, ನನಗೂ ಭಾಳ ಇದು ಅನ್ನಿಸ್ತತಿ, ಭಾಳ ಅಡುಗೆ ಆಗಂಗಿಲ್ಲ, ನೀನ ಮಾಡಕ್ಕ ಅಂತಂದ್ಲ ರೀ. ಅದಕ್ಕೆ ಹಾಲು ಹಿಂಡಕ್ಕೆ ಹೋದ್ಲ ರೀ, ಡೈರೆಕ್ಟ್ ಅದು ಕಳಿಸ್ಬೇಕಲ್ಲ. ಮಾಡ್ಯಾವ್ರಿ ಅತ್ತಿಯಾರ ಚಪಾತಿ ಮತ್ತು ಇವು ಒಂದೊಂದು ಸಜ್ಜಿ ರೊಟ್ಟಿ ಮತ್ತು ಎಳ್ಳು ಹಚ್ಚಿದ್ವು, ಇವು ಜೋಳದ ರೊಟ್ಟಿ ಮತ್ತು ಚಪಾತಿ ಅದು ಹಚ್ಚಿ ಪಲ್ಯದ ಹಚ್ಚಿ ಕೊಡ್ತೇವ ರೀ. ಮತ್ತು ಎಲ್ಲರೂ ಜೋಳದ ರೊಟ್ಟಿ ಸಜ್ಜಿ ರೊಟ್ಟಿ ಜೀವ ಅದಾರ, ಹಂಗಾಗಿ ಚಪಾತಿ ಯಾರು ಏರಿಸ ತಿನ್ನಂಗಿಲ್ಲ ರೀ ಅತ್ತಿಯಾರ. ಮತ್ತು ಎಲ್ಲರೂ ಕೊಡ್ತಾರ ರೀ, ಹಾಗಾಗಿ ಭಾಳ ಮಾಡಿ ನೋಡ್ರಿ ಅತ್ತಿಯಾರ ಚಪಾತಿನ.
ಇಲ್ಲ, ಭಾಳ ಏನು ಬೇಡ. ಮತ್ತು ರೊಟ್ಟಿನೂ ಅದಾವಲ್ಲ, ಸಜ್ಜಿ ರೊಟ್ಟಿ ಅದಾವು, ಮತ್ತು ಜೋಳದ ರೊಟ್ಟಿ ಅದಾವು.
ಅತ್ತಿಯಾರ ಈಗ ಹಾಲು ಯಾಕೆ ಇದನ್ನ ಎಡಿ ಪೂರ್ತಿ ಅಷ್ಟ ಉಂಡೆ ಮಾಡಿ ತೆಗೀನ್ರಿ ಅತ್ತಿಯಾರ. ಇದನ್ನ ಹಬ್ಬ ಮುಗಿತೈತಲ್ರಿ, ಅವಾಗ ಮತ್ತು ಚಿಗವ್ರಿಗೆ ಕೊಡಕ್ಕೆ ಹೋಗ್ತೀನಿ ಅಂತೀರಲ್ಲ, ಒಂದು ಎಲ್ಲನೂ ಮಾಡಿಬಿಡೋಣಂತ ಒಮ್ಮೆ. ಈಗ ಎಡಿ ಪೂರ್ತಿ ಅಷ್ಟು ಮಾಡೋಣನ್ರಿ ಅತ್ತಿಯಾರ.
ಹ್ಞೂ ಅಷ್ಟ ಮಾಡೋಣ ತಗೋ ಈಗ. ಮತ್ತೆ ಈಗ ಟೈಮ ಇಲ್ಲ, ಮತ್ತು ನಾಳೆ ಇವತ್ತು ರೊಟ್ಟಿ ಪಂಚಮಿ, ನಾಳೆ ಹಾಲು ಒಯ್ದೈತಿ. ಮಧ್ಯಾಹ್ನ ಮ್ಯಾಗ ಒಂಚೂರು ನೀವು ಅಡುಗೆದು ಎಲ್ಲರಿಗೂ ಕೊಟ್ಟು ಬಂದು ಊಟ ಮಾಡಿ ಒಂಚೂರು ಅಡ್ಡಾಗ್ರು ಮಕ್ಕೊಂಡೆತ್ತು. ಸಂಜೆ ಮುಂದೆ ಎಡಿ ಪುರ್ತಕ ಶೇಂಗಾದ ಉಂಡೆರ ಏನಾರ ಮಾಡ್ರೆ ಮಾಡಿ ಎಡಿ ಹಿಡೀರಿ. ಮತ್ತು ನಾಳೆಗೆ ಮತ್ತು ಎಡಿಗೆ ಬೇಕಾ ಒಟ್ಟು ಅಳ್ಳು ಉಕ್ಕರ್ಸ್ಬೇಕು ನೋಡ್ವಾ. ಯಾವಾಗ ಮಾಡ್ತೀರಿವ ಇವ, ನಾಳೆ ಐತೆ ಹಬ್ಬ.
ಮಧ್ಯಾಹ್ನ ಮಾಡ್ತೀವಲ್ರಿ ಅತ್ತಿಯಾರ, ಅದೇನು ಮಾಡಕ್ಕೆ ಕುಂತ್ರೇನು ಹೊತ್ತಾಗಂಗಿಲ್ಲ ಏನಿಲ್ಲ. ಈಗ ಅಡುಗೆ ಅದು ಕೊಟ್ಟು ಬರೋ ಮೊದ್ಲು ಈ ರೊಟ್ಟಿ ಪಂಚಮಿದು ದೇವ್ರಿಗೆಲ್ಲ ಎಡಿ ಅದು ಹಿಡಿದು ಆಮೇಲೆ ಎಲ್ಲರಿಗೂ ಕೊಟ್ಟು ಬರ್ತೀವಿ ರೀ ಅತ್ತಿಯಾರ.
ಅವ್ವ ನಿಮ್ಮ ಅತ್ತೆಗೂ ಬಿಡ್ಬೇಡವಾ, ನಿಮ್ಮ ದೊಡ್ಡ ಅತ್ತಿ ಸಣ್ಣ ಅತ್ತಿಗೆ ಕೊಟ್ಟು ಬರ್ರಿ. ಅಯ್ಯೇ ಅಕ್ಕ ಮನಿ ದೂರ ಆಕತ್ತಂತೇಳಿ ಒಟ್ಟ ಬರೋದಿಲ್ಲ ನೀವು ಅಂತಾರ ಅವ್ರು. ಇಬ್ರು ಹೋಗಿ ಮಾತಾಡ್ಸಿ ಕೊಟ್ಟು ಬರ್ರಿ ಇವ, ಅವ್ರಿಗೆ ಕೊಡ್ಲಿ ಬಿಡ್ಲಿ.
ಹ್ಞೂ ರೀ ಅತ್ತಿಯಾರ. ನೀವು ಹೋದ ವರ್ಷ ಒಮ್ಮೆ ಬಿಟ್ಟಿದ್ವಿ ರೀ, ಅವರೆಲ್ಲೇ ಹೊರಗೇನೋ ಅಡುಗೆ ಮಾಡ್ಕೊಂಡು ಊಟ ಮಾಡಕ್ಕೆ ಎಲ್ಲೇ ಹೋಗಿದ್ರು ಅವರು. ಹಾಗಾಗಿ ಕೊಡ್ಲಿಲ್ಲ ರೀ ಅತ್ಯಾರ. ಕೊಡಾಕಂತ ಫೋನ್ ಹಚ್ಚಿದ್ವಿ, ಬರ್ಬೇಕಂತ ಹೇಳಿ ಇಲ್ವಣ ಊರಾಗಿಲ್ಲ ಅಂತಂದ್ರಿ ಅತ್ಯಾರ. ಕೊಟ್ಟೇವ್ರಿ, ಬಿಟ್ಟಿಲ್ಲ.
ಅನ್ನಕ್ಕೆ ಏನು ಬಂದಿತ್ತು ಹಂಗ ಅಂತಾರ.
ಹೌದು ಬಿಡ್ರಿ ಅತ್ಯಾರ. ನಾನು ಪಲ್ಯ ದೇವಿ ಬಿಡ್ತೇನೆ ನೋಡ್ರಿ ಅತ್ಯಾರ, ಚಲೋ ಕುದ್ದತಿ ಎಣ್ಗಾಯಿ. ಏ ದೊಡ್ಡದರ ಡಬ್ರಿ ತೊಳಿಲ್ಲ, ನಾನು ಸಣ್ಣದ ತೊಗೊಂಡೆ ರೀ ಅತ್ಯಾರ. ಮಡ್ಕೆ ಕಾಳಿಗೆ ಕೈ ಆಡ್ಸ ಮುಂದೆ ಬೀಳ್ತಾವೆ ಇವು ಇನ್ನು.
ದೊಡ್ಡ ದಬ್ರಿ ತಗೋಬೇಕಿಲ್ಲ.
ಹಂಗೆ ಒಗ್ಗರ್ಣೆ ಅದೇ ಸಾಲ್ತತ್ ಬಿಡ ಅಂತ ಇದು ಮಾಡಿದ್ನಿ ರೀ ಅತ್ಯಾರ. ಹಂಗೆ ಕಾಯಿಸ್ತೇನೆ ಬಿಡ್ರಿ ಅತ್ಯಾರ. ಅದೇನು ಒಣಾರಕ್ಕೆ ಮಾಡೋದಲ್ಲ, ಇರಲಿ ರೀ ಅತ್ಯಾರ. ಒಂಚೂರು ಬಾಯಿ ಮುಚ್ಚಿದ್ವಿ ಅಂದ್ರೆ ಬಂತಂದ್ರೆ ಚಲೋ ಆಕತಿ.
ಆತನ್ವಾ?
ಹ್ಞೂ ರೀ ಅತ್ಯಾರ, ಪೂಜೆ ಎಲ್ಲ ಮಾಡೇನ್ರಿ, ನಾನು ಮಾಡಿದ್ದೆ ಮುಂಜಾನೆ. ನೀಲಾನ ಕಸ ಹೊಡೆದು ಕಲ್ಲು ಒರ್ಸ್ಕೊಡ್ತೇನೆ ಅಕ್ಕ, ನೀ ಜಳಕ ಪೂಜೆ ಮಾಡಲ್ಲ ರೀ, ಶ್ರಾವಣ ಅಲ್ರಿ, ಮತ್ತು ಜಳಕ್ಕೆಲ್ಲ ಚಾನು ಕೊಡಂಗಿಲ್ಲ, ಹಾಗಾಗಿ ಪೂಜೆ ಗೀಜೆ ಮಾಡಿ ಚಾ ಕುಡಿದ್ರಿ ಅತ್ಯಾರ. ತಿನ್ ಪಲ್ಯದ್ದು ತಿರುವಿಟ್ಟಿದ್ದೆ ರೀ, ಕೊರದು ಬಿಡ್ತೇನೆ ರೀ ಅತ್ಯಾರ.
ಸರಿ ವಾ, ಅರಿದ್ ಮತ್ತೆ ಗಾಮ್ ಆಗುದಿಲ್ಲ.
ಶಿಷ್ಟ ವಡಿ ಕೊರದೆ ನೋಡ್ರಿ, ಇರ್ಲಿಲ್ಲ ರೀ ಅತ್ಯಾರ.
ಹ್ಞೂ, ಇರ್ಲ. ಇದನ್ನ ಕೊಬ್ಬರಿ ಇದನ್ನ ಹೆರ್ಜಿದ್ದು ಮತ್ತು ಒಣ ಕೊಬ್ಬರಿ ಇದು ಇದನ್ನ ಹಾಕಿರಿಲ್ವಾ ಗಸಗಸಿ ಅದನ್ನ ಒಟ್ಟು ಹುರಿದು ಕಂಪಾಗ ಆಕತ್ತ ಅಂದ್ರೆ ಚಲೋ ಆಕವು.
ಹ್ಞೂ ರೀ ಅತ್ಯಾರ, ಹಾಕೇನ್ರಿ. ಅದೇ ಬೇಯೂರಾಗ ಬಾನ ಒಂದು ಕಲಿಸ್ತೇನೆ ರೀ ಅತ್ಯಾರ. ಒಗ್ಗರಣೆ ಅದು ಹಾಕಿಟ್ಟಿದ್ದೆ, ಅನ್ನಕ್ಕೆ ಹಾಲು ಮೊಸರು ಹಾಕಿಟ್ಟಿದ್ದೆ, ಕಲಿಸಿ ಬಿಡ್ತೇನೆ ರೀ ಅತ್ಯಾರ.
ಸ್ವಾಟ್ ಅಟ್ಕ ಹೊತ್ತಾಕತಿ ನಿಮ್ದು ಆತಂದ್ರ ಬಡ ಬಡ ದೇವ್ರ ಮುಂದೆ ಒಟ್ಟು ಎಡಿ ಹಿಡಿದು ನೀವು ಕೊಡಾಕ ಚಲೋ ಮಾಡಿಬಿಡ್ರಿ. ಮತ್ತು ಹೊತ್ತಾಕತಿ ನಿಮ್ಗೆ ಏರ್ಕಿ ಹೊತ್ತಾತಂದ್ರೆ ಹೊಳ ಬಿಸಿಲು ಇವತ್ತು ನೋಡಿ ಮಾಡಿಲ್ಲ ಏನಿಲ್ಲ, ಬಿಸಿಲು ಭಾಳ ಐತಿ, ಬಡ ಬಡ ಹೋಗಿ ಕೊಟ್ಟು ಬಂದ್ಬಿಡ್ರಿ.
ಹ್ಞೂ ರೀ ಅತ್ಯಾರ.
ಒಂದು ನಾಲ್ಕು ಮನಿ ಇತ್ತಾಗ ಕೊಡ, ಅತ್ತಾಗ ನೀಲ ಒಂದು ನಾಲ್ಕು ಮನಿ ಕೊಡ್ತಾಳ, ಮತ್ತೆ ಇಬ್ರು ಜೋಡಾಗಿ ನಿಮ್ಮ ಮ್ಯಾಗಿನ ಅತ್ತಿಗೆ ಸಣ್ಣ ಅತ್ತಿಗೆ ದೊಡ್ಡ ಅತ್ತಿಗೆ ಕೊಟ್ಟು ಬರ್ರಿ ಹೋಗಿ.
ಹ್ಞೂ ರೀ, ಅಷ್ಟ ಮಾಡ್ತೀವಿ ರೀ.
ಅಲ್ಲಿ ಹಾಕುವ ಅದಾವು.
ಹಾಕೇನ್ರಿ ಅತ್ಯಾರ. ಹಾಲು ಭಾಳ ಹಾಕ್ಯಾಕ ಆಡ್ಸೇನ್ ನೋಡ್ರಿ. ಇದು ತೀರಾ ಇದು ಗಟ್ಟಿ ಆದ್ರೂ ತಿನ್ನಂಗಿಲ್ಲಲ್ರಿ, ಮೆತ್ತಾಗ ಇದ್ರ ತಿಂತಾರ ಮನ್ಯಾಗ ಬಾನಾನ. ಹಿಂಗೆ ಐತೆ ನೋಡ್ರಿ ಅತ್ಯಾರ, ನೋಡ್ರಿ.
ಹ್ಞೂ, ಇಲ್ಲ ಬೇಷಾಗೈತಿ.
ಆತ್ ನೋಡ್ರಿ ಅತ್ಯಾರ, ಎಲ್ಲ ಅಡಿಗೆ ಒಂದೆಲ್ಲ ಪಾಪ ನೀಲ ಎಲ್ಲ ಹೆಚ್ಚಿ ಸಜ್ಜು ಮಾಡಿ ಇಟ್ಟಿದ್ಲ ರೀ, ಬಂದು ಒಗ್ಗರಣೆ ಹಾಕಿನ ಎಲ್ಲ ಆತ್ ನೋಡ್ರಿ ಅತ್ಯಾರ.
ಇದನ್ನ ಒಂದು ಇದ್ರಾಗ ಒಂದು ಸಜ್ಜೆ ರೊಟ್ಟಿ, ಒಂದು ಜೋಳದ ರೊಟ್ಟಿ, ಒಂದು ಚಪಾತಿ ಇಟ್ಟು ಎಲ್ಲ ಥರ ಪಲ್ಯ ಮಾಡಿದ ಅಡುಗೆ ಎಲ್ಲ ಇಟ್ವ ದೇವ್ರ ಮುಂದೆ ಹೋಗಿ ಒಟ್ನ ಎಡಿ ಹಿಡಿದು ಉದ್ದಗಡ್ಡಿ ಬೆಳಿಗ್ಗೆ ಬಂದು ಎಲ್ಲರಿಗೆ ಹಚ್ಕೊಡ್ರಿ.
ಹ್ಞೂ ರೀ ಅತ್ಯಾರ. ಆಕಿ ಏನಿಲ್ಲ ಎಡಿ ಹಿಡಿದು ಬಿಡ್ತಾ ತಡ್ರಿ ಅತ್ಯಾರ, ನಾನು ಎಡಿ ಮಾಡ್ಕೊಡ್ತೇನೆ ಆಕಿಗೆ.
ಹ್ಞೂ, ಅಷ್ಟು ಮಾಡಿ.
ಕೊರದ ಹಿಟ್ಟಿನ ಪಲ್ಯ ಮಾಡೋದು ಹೆಂಗೆ ಅಂತ ಅಂದ್ರೆ ಏನಂತ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ದರು. ಇದನ್ನು ನಾವು ಜುಣ್ಕದ ವಡಿ ಅಂತೇವ್ರಿ. ಇದನ್ನು ನಾನು ಸಂಪೂರ್ಣವಾಗಿ ಯಾವ ರೀತಿ ಮಾಡ್ಬೇಕಂತಂದು ಹಳೆಯ ಕತೆ ಒಳಗೆ ಹೇಳೇನ್ರಿ. ದಯವಿಟ್ಟು ಹಿಂದಿನ ಕತೆಗಳನ್ನು ನೋಡ್ರಿ, ನಾ ಯಾವ ರೀತಿ ಮಾಡೇನ ಅನ್ನೋದು ಪೂರ್ತಿ ಸಂಪೂರ್ಣ ಹೇಳೇನ್ರಿ. ಈಗ ನಾವು ಪಂಚಮಿಗೆ, ರೊಟ್ಟಿ ಪಂಚಮಿಗೆ ರೀ ಏನೆಲ್ಲ ಅಡುಗೆ ಮಾಡಿರ್ತೀವಲ್ರಿ, ಎಲ್ಲ ಥರನೂ ಅಡುಗೆನ ಎಲ್ಲ ಇಟ್ಟಿಟ್ಟು ಹಚ್ಚಿ ದೇವರಿಗೆ ನೈವೇದ್ಯ ಹಿಡಿದ್ರಿ, ಆಮೇಲೆ ಎಲ್ಲರ ಮನೆಗೂ ಕೊಟ್ಟು ಬರ್ತೀವಿ ರೀ. ನಿಮ್ಮ ಮನೆಯೊಳಗೆ ಯಾವ ರೀತಿ ನೀವು ಆಚರಣೆ ಮಾಡ್ತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ಬಡ ಬಡ ಹೋಗಿ ಎಲ್ಲರ ಮನೆಗೂ ಕೊಟ್ಟು ಬಂದ್ಬಿಡ್ತೇವೆ ರೀ. ಮತ್ತು ಕೊಟ್ಟು ಬಂದು ಮತ್ತು ಇದು ಅಳ್ಳು ಹುರಿಬೇಕಲ್ರಿ, ಅಳ್ಳು ಮಾಡಕ್ಕೆ ಅವನ್ನ ಉಕ್ಕರ್ಸ್ಬೇಕ್ರಿ. ಇನ್ನು ಜೋಳ ಉಕ್ಕರ್ಸಿ ಮತ್ತು ಒಂದು 2 ತಾಸು ನೆಳ್ಳಾಗರ ಅದು ಹಾಕ್ಬೇಕ್ರಿ ಅತ್ಯಾರ. ಇದು ಮಾಡೋತನ ಅಷ್ಟು ಅದು ಆಗೋತನ ಅಂದ್ರೆ ಒಂದು ಎಡಿ ಪೂರ್ತ್ಯಾಕ ಒಂದು 20 ಉಂಡಿನ ಕಟ್ಟಿಬಿಡ್ತೀವಿ ರೀ ಅತ್ಯಾರ.
ಅಷ್ಟ ಮಾಡ್ರಿ, ಭಾಳ ಮಾಡಕ್ಕೆ ಹೋಗ್ಬೇಡ್ರಿ. ಊರಿಗೆ ಹೋಗೋ ಮುಂದೆ ಮನ್ಯಾಗ ಹಾಕವು ಮತ್ತು ನಿಮ್ಮ ಚಿಗವ್ಗ ಮತ್ತು ನಿಮ್ಮ ತವ್ರ ಮನೆಯವ್ರಿಗೆ ಬಂದಾರಿಗೆ ಹಾಕ್ಬೇಕು, ಮತ್ತು ನೀಲಾರ್ ತವ್ರ ಮನೆಯವ್ರಿಗೆ ಮತ್ತು ಬಂದಾರಿಗೆ ಉಷ್ಟ್ರಿಗೆ ಹಾಕ್ಬೇಕ. ಅದಕ್ಕೆ ಅವಾಗ ಚಲೋತ್ನಾಗ ಮಾಡೋಣ ತುಪ್ಪ ಅದೈತಿ, ಎಲ್ಲರಿಗೂ ಕಟ್ಟ ಹಾಕಾಕ್ ಬರ್ತೈತಿ. ಮತ್ತು ಹೊಸ ಚಕ್ಲಿ ಮಾಡ್ಬೇಕು. ಇದನ್ನ ಪೇಪರ್ ಅವಲಕ್ಕಿ ಹೊಸ ಹಚ್ಚ್ರಿ, ಒಂದು ದಿವಸ ಇವನ್ನ ಬೆಳ್ಳುಳ್ಳಿ ಚುಮ್ಮರಿ ಹಚ್ರಿವ.
ಅತ್ತೀರ ನಾಳೆ ಮಾಡಿದ್ರೆ ಆಕತ್ತಲ್ರಿ, ಹಾಲು ಒಯ್ದ್ಮ್ಯಾಗ ಏನು ಖಾಲಿನೇ ಇರ್ತೇವಿ. ಮತ್ತೇನೈತಿ ಮಧ್ಯಾಹ್ನ ಮೇಲೆ ಮಾಡಕ್ಕೆ ಬರ್ತೈತ್ರಿ ಅತ್ತೀರ. ಇವತ್ತು ಹೆಂಗೂ ಬಿಸಿಲು ಐತಿ, ಹೊಸ ಇವನ್ನ ಅವಲಕ್ಕಿ ಚುಮಾರಿನ ಬಿಸಿಲಿಗೆ ಹಾಕ್ಬಿಡ್ಲೇನ್ರಿ?
ಹ್ಞೂ ಹಾಕ, ನಂದರ ಏನೈತಿ, ಅಲ್ಲೇ ಬಾಗಲ್ದಾಗ ಕುಂದಿರ್ತೇನೆ. ಇವು ದನ ಸಂಬಂಧ ಬಿಡ, ಬಂದ್ ಬಾಯಿ ಇಟ್ಟು ಬಿಡ್ತಾವ, ಹುಚ್ಚು ಬಿಡ್ತಾರ ಇವು, ಆಡು ಪಾಡು ಬಂದ್ ಬಿಡ್ತಾವ ಹಂಗ. ಅಲ್ಲಿ ಒಂದ್ ಏನಾರ ಹಾಸಿ ಕಟ್ಟಿ ಮ್ಯಾಗ ಹಾಕ್ರಿ, ಅಲ್ಲೇ ಕುಂದಿರ್ತೇನೆ ನನ್ನ ಹಳ್ಳಿಗೆ.
ಅಷ್ಟ ಮಾಡಂತಡ್ರಿ ಅತ್ತೀರ ಹಂಗಾರ.
ಕೈಯಾಗ ಡೈರೆಕ್ಟ್ ಹಾಲು ಹಾಕಸಿನಕ್ಕ.
ಇದ್ರಣ ಅಣ್ಣಾರ, ನಾನು ಇದಕ್ಕೆ ಹೋಗ್ಯಾರಣ ಅಂತ ಮಾಡಿದ್ದೆ ಹೊಲಕ್ಕೆ.
ಅಕ್ಕ ಇನ್ನೂ ಹೋಗಿದ್ದಿಲ್ಲ, ಅವ್ರು ಹೊಂಟಿದ್ರು, ಒಟ್ಟು ಹಾಕಿ ಬರ್ರಿ, ಮತ್ತೆ ನಾನು ಹಾಕರ ಹೋಗ್ಬೇಕಾಕತ್ತೆ ಅಂತಂದೆ, ಮತ್ತೆ ಹೋದ್ರಕ್ಕ.
ಹೌದನವ, ಇದು ಎಡಿ ಮಾಡ್ಕೊಡ್ತಾನೆ ದೇವ್ರ ಮುಂದೆ ಒಟ್ಟೆ ಎಡಿ ಹಿಡಿದ್ಬಿಡು, ಮತ್ತೆ ಎಲ್ಲಾರ ಮನೆಗೆ ಕೊಟ್ಟು ಬರೋಣ ಅಂತನಿಲ್ಲ ನೀ ನಾನು ಹೋಗಿ.
ಅಕ್ಕ ಕೊಡಿಲಕ್ಕ, ಹಚ್ಚಿ ಎಡಿ ಹಿಡಿದು ಬರ್ತೇನಕ್ಕ.
ಇಲ್ಲ ತಗೋವ, ಎಲ್ಲ ಹಚ್ಚಿ ನೋಡಿ ಅಡ್ಗಿನ ತಗೋ, ದೇವ್ರ ಮುಂದೆ ನೈವೇದ್ಯ ಮಾಡ್ಕೊಂಬ.
ಲೇಟ್ ಬಂದ್ ನೋಡುವ ಎಡಿ ಅದನ್ನ, ಈಗ ಆಕಳಿಗೆ ಕೊಡಾಕ್ ಬರ್ತೈತಿ.
ನಾವು ದನ ಸರ ಎಡಿ ಹಿಡಿದು ಉಣ್ಣು ಮುಂದೆ ತಗೊಂತಿದ್ವಿ ರೀ ಅತ್ತೀರ.
ಹಾಂ, ಆಕಳಿಗೆ ಕೊಟ್ರೆ ನಡಿತೈತೆ. ಆಕಳದಾವ ಇರ್ಲಾರ್ದಾರ ಏನು ಮಾಡ್ತಾರ, ಇನ್ನೇನು ಇದು ಮಾಡೋದಂತೆ ತಿಂತಾರ. ಮನ್ಯಾಗ ಆಕಳದವ ಕೊಡ್ರಿ, ನೈವೇದ್ಯ ಹಿಡಿದಿದ್ದೆ ಆಕಳಿಗೆ ಕೊಡ್ಬೇಕು, ಕೊಡ್ರಿ ಮನ್ಯಾಗ ಆಕಳದಾವಲ್ಲ. ಅಲ್ಲೇ ಇಟ್ಟು ಬರ್ತೇನೆ ನೋಡ್ರಿ ಹಂಗಾರೆ ಎಡಿ ಹಿಡಿದು ಜಗಲಿ ಮ್ಯಾಗ.
ಬದ್ನಿಕಾಯಿ ಪಲ್ಯ ಒಂದು ಆತು, ಅನ್ನ ಆಗೈತಿ. ಇದು ಹಾಲಿದು ಮೊಸರನ್ನ ಕಲಸಿ ಬಿಡ್ತೇನೆ, ಒಂದಿಷ್ಟು ಒಗ್ಗರಣೆ ಹಾಸ್ತೀನಿ, ಒಂದಿಷ್ಟು ಅದೊಟ್ಟು ಅದೊಟ್ಟು ಹಾಕಿ ಕೊಡ್ತೇನೆ. ಆತ ಇದೊಟ್ಟದಿಗ ಆತಂದ್ರೆ ರೊಟ್ಟಿನೂ ಮಾಡಿಟ್ಟೇನಿ. ಬಡ ಬಡ ಎಲ್ಲಾರ ಮನೆಗೆ ಹೋಗಿ ಇದನ್ನು ರೊಟ್ಟಿ ಪಂಚಮಿದ ರೊಟ್ಟಿ ಕೊಟ್ಟು ಬಂದ್ಬಿಟ್ರಾತ ಬಡ ಬಡ. ಇವ ಕಮಲಕಾರ್ದು ನೋಡು, ಈಗ ಯಾಕೆ ಹೊರಗೆ ಹೋಗಿದ್ದೆ, ಬಾಂಡೆ ಒಂದು ಡಬ್ರಿನ ತೊಗೊಂಬರಕ್ಕೆ ಹೋಗಿದ್ದೆ. ಅಡಿಗೆ ಆಗಿ ಹೊಳ್ಳಿ ಮತ್ತು ದೇವ್ರಿಗೆ ಅಡಿ ಹಿಡಿದು ಕುಂತಾರ ಅವ್ರು ಆರಾಮ. ನಮ್ಮ ನೋಡಿ ಎಷ್ಟು ದೌಡ ಇದ್ರು ಹರೇಣ ಮುಗಿದಿಲ್ಲ. ಇವತ್ತು ಪಂಚಮಂದು ಇದು ರವಿವಾರ ಒಂದು ಇವತ್ತು ರೊಟ್ಟಿ ಪಂಚಮಿ ಅವತ್ತು ರವಿವಾರನ ಬಂದೈತಿ. ಹುಡುಗರು ನಮ್ಮ ಮನ್ಯಾಗ ಕಟ್ಕೊಂಡು ಮಾಡೋದು ಹೇಳಿ ಅವತ್ತ ಕಡೆ ಇವತ್ತೇನು ಜೀರಿಗೆ ಹಾಕ್ತಾವ ಹುಡುಗರು ಹಂಗೆ.
ಯವ್ವ.
ಬಾರ್ಲೋ ಇಲ್ಲಿ ಒಳಗದೇನಿ.
ಯವ್ವ, ನಾನು 10 ರೂಪಾಯಿ ಕೊಡ್ಬೆ.
ಎದಕ್ಕಯ್ಯಪ್ಪ ನನ್ನ ಕಡೆ ಇಲ್ಪ ರೊಕ್ಕ, ನಿನಗೇನು ಉದುರ್ತಾವ ನಿನಗೆ ಗಿಡದಾಗಿನ 1 ರೂಪಾಯಿ ಕೊಡು 2 ರೂಪಾಯಿ ಕೊಡು ಅಂತೇಳಿ. ಇಲ್ಪ ನನ್ನ ಕಡೆ ಎದಕ್ಕೆ ಬೇಕು ರೊಕ್ಕ? ಹಾಂ
ಬುಗುರ್ ಬಂದವು, ಬುಗುರಿ ತಗೊಂತೀನಿ.
ಇಲ್ಲೇ ನನಗೆ ಸಿಟ್ಟು ತರಿಸ್ಬೋಣ ಮಂಜೆ, ನನ್ನ ಕಡೆ ರೊಕ್ಕಿಲ್ಲ. ಹಲ್ ಕಟ್ಬೇಡೆ, ಇದ್ದಿದ್ದೆಲ್ಲ ಓಸು 1 ರೂಪಾಯಿ ಕೊಡು 2 ರೂಪಾಯಿ ಕೊಡು ಇದ್ರೆ ಅದಕ್ಕೆ ರೊಕ್ಕವಿಲ್ಲ. ರೊಕ್ಕ ಡಬ್ಬಿಗೆ ಹಾಕಂತ ಹೇಳಿದ್ರೆ ಬುಗುರ್ಬೇಕಂತ. ನಾಳೆ ಇದು ಹಾಲು ಒಯ್ದೈತಿ, ನಾಗಪ್ಪಗೆ ಹಾಲು ಒಯ್ದ್ಮ್ಯಾಗ ಕೊಬ್ಬರಿ ಬರ್ತೈತೆ, ಅದ್ರಾಗ ಬೋಲ್ ಬುಗ್ರಿ ಮಾಡ್ಕೊಡ್ತೇನೆ. ಈಗ ಸರಳ ಆಡಕ್ ಹಂಗ ಹೋದಿ ಬೇಷ್ ಆತ್ ನೋಡೀಗ. ಕೊಡ್ಡ ಕಟ್ಟಿಗೆ ತೊಗೊಂಡು ಆತೀನಿ ನಿನ್ನ. ಯಾಕರ ಸುಟಿ ಇದ್ದ ಹಬ್ಬ ಅಥವಾ ನನ್ನ ಸತ್ತ ಹೊಕ್ಕಿರತ್ತಾಗ ಸಂಚಾನ.
ಕೊಡು, 1 ರೂಪಾಯಿ ಕೊಡು, ಚಾಕ್ಲೇಟ್ ತಗೊಂತೀನಿ.
ನೋಡಿಲ್ಲ ಅವನು ಪಕ್ಕಡ್ ಹಾಕಿ ದವಾಖಾನೆಗೆ ಹೋದ್ರೆ ಎಣಿಸಿ ಎಣಿಸಿ ಕೇಳ್ತಾರ ಅವನು ಹಲ್ಲು ಅನ್ನೋದು ನೋಡು ಹುಳುಕೆದ್ದಾವು. ಚಾಕ್ಲೇಟ್ ಬೇಕತ್ತು ಚಾಕ್ಲೇಟ್. ಈಗ ಇದನ್ನ ಪಂಚಮಿ ರೊಟ್ಟಿ ಪಂಚಮಿ ಐತಿ ಇವತ್ತ, ಅಡಿಗೆ ಮಾಡಾಕತ್ತೇನಿ. ನಂದು ತಲೆ ಹಿಡ್ತಾಕ ಹೋಗ್ಬೇಡ, ಅಡಿಗೆ ಆತು. ಇದನ್ನ ಕಮಲ ದೊಡ್ಡವ್ರ ಮನೆಗೆ ಮತ್ತು ಆಚೆ ಕಡೆ ಮ್ಯಾಗಿ ನೋಡ್ಯಾಗ ಮುದ್ಕಮ್ಮರ ಮನೆಗೆ ಅಂಕಮ್ಮರ ಮನೆಗೆ ತಾಟಿಸ್ಕೊಡ್ತೇನೆ, ಕೊಟ್ಟು ಬರ್ತೀಯ ಹೋಗಿ? ನಾ ಕಮಲಕ್ಕರ ಮನೆಗೆ ಕಮಲ ದೊಡ್ಡವ್ರ ಮನೆಗೆ ಏನೋ ಕೊಟ್ಟು ಬರ್ತೇನೆ. ಹೆಂಕಮ್ಮರ ಮನೆ ದೂರ ಆಕವಪ್ಪ, ಹೊಟ್ಟೆ ಹೋಗಿ ಕೊಟ್ಟು ಬಾರಪ್ಪ, ಹಂಗೆ ಅಡ್ಡಾಡ್ಕೊಂತ ಹೋಗಿ ಕೊಟ್ಟು ಬಾ. ಸಂಜೆ ಮುಂದೆ ನಿನಗೆ ಇದನ್ನ ನಿನಗೇನು ಬೇಕು ಅದನ್ನ ತಿನ್ನಾಕ ಮಾಡ್ಕೊಡ್ತೇನೆ, ಉಂಡಿ ಚಕ್ಲಿ ಅವ್ನು ಮಾಡೋಣಂತ ಸಂಜೆ ಮುಂದೇನು.
ಏಯ್ ಚಕ್ಲಿ ಉಂಡಿ ಮಾಡ್ಬೇಕಾ ಮತ್ತೆ ಸಂಜೆ ಮುಂದೆ?
ಮಾಡ್ತೀನಪ್ಪ, ನಾಳೆ ಹಬ್ಬ ಐತಿ ಮಾಡೋಣಂತ. ಈಗ ಸಂಜೆ ಇದನ್ನ ರೊಟ್ಟಿ ಇದು ಹಚ್ಕೊಡ್ತೇನೆ, ಕೊಟ್ಟು ಬಾ. ಇಲ್ಲೇ ಬಾಕಲ್ದಾಗ ಆಡ, ಎಲ್ಲಿ ಹೋಗ್ಬೇಡ, ನಮ್ಮ ಮತ್ತೆ ಹುಡ್ಕಕ್ಕೆ ಹಚ್ಚಬೇಡ, ಇಲ್ಲೇ ಬಾಕಲ್ದಾಗ ಆಡ್ ಹೋಗು.
ಯವ್ವ, ಆತ್ ಬೇ. ಕೇಳಿದಾಗ ರೊಕ್ಕ ಕೊಡಬಾರ್ದು ಹುಡುಗರು, ಹಿಂಗೆ ಮರಿಸಿ ಆಟಕ್ಕೆ ಹಚ್ಬೇಕು. ಹಂಗೆ ಕೇಳಿದಾಗ ರೊಕ್ಕ ಕೊಟ್ವು ಅಂದ್ರೆ ಅದು ಸಡ್ಲೆ ಬಿದ್ದು ಬಿಡ್ತೈತೆ ಅವ್ರಿಗೆ. ಏನು ಒಟ್ಟು ಹತ್ರ ಕೊಡ್ತಾರ ಇವ್ರು ಅನ್ನೋಂಗೆ ಆಗ್ಬಿಡ್ತೈತಿ. ಅತ್ ಹೆದರ್ಸ್ಕೊಂತಾರ ಮತ್ತೆ. ಶೇಂಗಾ ಮತ್ತು ಎಳ್ಳಿಂದ ಪುಡಿ ಒಂದಿಟ್ಟು ಹುರಿದು ಹುರಿದು ಪುಡಿ ಮಾಡಿ ಬದ್ನಿಕಾಯಿ ಪಲ್ಯಕ್ಕೆ ಹಾಕಿದ್ದೆ. ಗನ ಮಂದಾಗ ಎಂಥ ರುಚಿ ಆಕತ್ ನೋಡು. ಅಡಿಗೆ ಈಗ ಎಡಿ ಹಿಡಿತಾನ ಉಪ್ಪು ಖಾರ ನೋಡಕ್ಕೆ ಬರೋದಿಲ್ಲ. ಇವೇ ಹಬ್ಬದಾಗ ಉಪ್ಪು ಖಾರ ನೋಡ್ಲಿಲ್ಲ ಅಂದ್ರೆ ಸತ್ಯ ಅಂತ ಚಲೋ ಆಗಿರ್ತಾವ. ದಿನದ ಅಡಿಗೆಕಿನ ಮಸ್ತಾಗಿರ್ತೈತೆ ಅಡಿಗೆ. ಅಡಿಗೆ ಮುಗಿಸಿ ದೇವರಿಗೆ ಎಡೆ ಹಿಡಿದು ಹಿಡಿದು ಇದನ್ನ ಮಾಡ್ತೀನಿ. ಬಾಂಡೆ ಅದಾವು. ಮತ್ತು ಈ ಕಮಲಾಕರ್ ಮನೆಗೆ ಪಾರ್ವತಿಯರ ಮನೆಗೆ ಕೊಡಕ್ಕೆ ಅಡ್ಡಾಡಕತ್ತೆ ಅಂದ್ರೆ ಹಂಗೆ ನಾನು ಮಾತು ಚಿನ್ನ ಮಾತು ಸಿಕ್ಕರೆ ನನಗೂ ಕುಂತು ಬಿಡ್ತೇನೆ ಮಾತಿನ ಮಲ್ಲಿ. ಅದಕ್ಕೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಕ್ಕೆ ಕುಂತು ಬಿಡ್ತೇನೆ. ಎಲ್ಲ ಇದು ಕೆಲಸ ಮುಗಿಸಿ ಕಿಲಿ ಹಾಕೊಂಡು ಹೋಗಿ ಕುಂತು ಬಿಡ್ತೇನೆ. ಮಂಜುನು ಆಡಕ್ಕೆ ಹೋಗತ್ತೆ. ಮನ್ಯಾಗ ಅವಾರ ಎಲ್ಲಿರ್ಬೇಕು, ಬರ್ತಾನೆ. ನಾ ಮನ್ಯಾಗ ಕಿಲಿ ಹಾಕಿತ್ತಂದ್ರೆ ಕಮಲಮ್ಮರ ಮನ್ಯಾಗ ಇದ್ದಿ ಬೇ ನೀನೇ ಬನ್ನಿ ಅಂತ ನಾವು ಗೊತ್ತೇ ಇರ್ತೈತೆ. ನಾ ಕಮಲಾಕರ್ ಮನ್ಯಾಗ ಇರ್ತೇನೆ ಅನ್ನೋದು. ಅಲ್ಲೇ ಹೋಗ್ತೀನಿ ಬಡ ಬಡ. ಈಗ ಊಟ ಟೈಮಿಗೆ ನನ್ನ ಗಂಡನ ಬರ್ತಾನೆ, ಅವ್ಗೆ ಊಟಕ್ಕೆ ಹಚ್ಕೊಟ್ಟು ಮಂಜು ನಾನು ಉಂಡ್ರಾತು. ಸುಮಾಕ್ಕೆ ಏನವರು ಕಮೆಂಟ್ ಹಾಕಿದ್ರಿ, ತೇಜಸ್ ಮತ್ತು ಶ್ರೇಯಸ್ ಅವರು ಮನೆ ಸ್ಥಾಪಿಸಾರ್ರಿ, ಅವರಿಗೆ ಶುಭಾಶಯ ತಿಳಿಸ್ರಿ ಅಂತಂದು ಸುಮಾ ಅವರು ಕಮೆಂಟ್ ಹಾಕಿದ್ರಿ. ನಿಮ್ಮ ಹೊಸ ಮನೆ ಜೀವನ ಸುಖಕರವಾಗಿರಲಿ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ ನಿಮಗೆ. ಇವತ್ತು ರೊಟ್ಟಿ ಪಂಚಮಿ ಹಬ್ಬದ ಅಡುಗೆ ಮಾಡಕತ್ತಿದ್ವಿ ನೋಡ್ರಿ. ಈಗ ಎಲ್ಲರೂ ಗೆಳತರ ಮನೆಗೆ ಅದು ಕೊಡ್ತೇವ್ರಿ. ಆ ಹಬ್ಬದ ಅಡುಗೆಗಳು ಯಾವ ಏನೇನು ಮಾಡಿದ್ವಿ ಅಂತ ತೋರ್ಸೀವ್ರಿ. ಇನ್ನೂ ನಂದು ಬಾಣ ಅದು ಮಾಡೋದೈತಿ, ಮಾಡ್ಬೇಕ್ರಿ. ಈಗ ಮತ್ತು ರೊಟ್ಟಿ ಪಂಚಮಿ ಹಬ್ಬದ ಅಡುಗೆಯನ್ನು ನಾವು ಗೆಳತರ ಮನೆಗೆ ಅದೆಲ್ಲ ಕೊಟ್ಟು ಬರ್ತೀವಿ ರೀ. ಅದನ್ನ ಮುಂದಿನ ಕಥೆಯಲ್ಲಿ ವಿಡಿಯೋ ಹಾಕ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.